ಸ್ವರಾಜ್ಯದ ಸೈನಿಕರ ರಣೋತ್ಸಾಹದ ಮುಂದೆ ಅಫ್ಜಲ್ ಖಾನನ ಸೈನ್ಯ ಧೂಳಿಪಟ ಆಗ್ತದೆ. ಆಮೇಲೆ ಈ ಅಪಾರವಾದ ಸೈನ್ಯ ಸಾಮಗ್ರಿ ಮತ್ತು ಧನಧಾನ್ಯಗಳ ರಾಶಿಯನ್ನು ಹೊತ್ಕೊಂಡು ನಮ್ಮ ಸ್ವರಾಜ್ಯದ ಸೈನಿಕರು ಕೋಟೆಗೆ ಸಾಗಿಸ್ತಾರೆ. ಆಮೇಲೆ ಈ ಯುದ್ಧದೊಳಗೆ ಶರಣಾಗತರೇನಾಗಿರ್ತಾರಲ್ರಿ ಶತ್ರುಗಳು, ಅವರನ್ನು ನಮ್ಮ ಶಿವಾಜಿ ಮಹಾರಾಜರು ಗೌರವಯುತವಾಗಿ ನಡೆಸ್ಕೊಂಡು ಮಾನವೀಯ ನೆಲೆಯಲ್ಲಿ ಅವರನ್ನು ಬಿಡುಗಡೆ ಮಾಡ್ತಾರೆ. ಮತ್ತು ಇನ್ನು ಒಂದಿಷ್ಟು ಕೆಲ ಜನ ಶತ್ರುಗಳು ಯಾರು ಈ ಶಿಕ್ಷೆಗೆ ಯೋಗ್ಯರಾಗಿರ್ತಾರಲ್ರಿ, ಅಂಥವ್ರಿಗೆ ಶಿಕ್ಷೆಗೆ ಗುರಿನೂ ಪಡಿಸ್ತಾರೆ. ಆಮೇಲೆ ಈ ಯುದ್ಧದೊಳಗಡೆ ಹೋರಾಡಿರ್ತಕ್ಕಂತಹ ಎಲ್ಲ ಪರಾಕ್ರಮಿಗಳನ್ನು, ವೀರರನ್ನು ಪ್ರತಾಪ್ಗಢದ ಮೇಲೆ ಕರೆಸಿ ಅವರಿಗೆ ಸನ್ಮಾನ ಮಾಡ್ತಾರೆ. ಅಂಥವರಲ್ಲಿ ಪ್ರಮುಖರು ಯಾರಪ್ಪ ಅಂತಂದರೆ ಮೊದಲಿಗೆ ಹಿರಿಯ ವೀರ ಸೇನಾನಿ ಖಾನೋಜಿ ಜೇದೆ ಅವರಿಗೆ ಸನ್ಮಾನ ಮಾಡ್ತಾರೆ. ಅದಾದಮೇಲೆ ನೇತಾಜಿ ಪಾಲ್ಕರು, ತಾನಾಜಿ, ಸಂಭಾಜಿ ಕಾವ್ಜಿ, ಆಮೇಲೆ ಏಸಾಜಿ ಕಂಕು, ಆಮೇಲೆ ಜೀವ್ ಮಹಾಲ್, ಸಿದ್ದಿ ಇಬ್ರಾಹಿಂ, ಹಿಂಗೆ ಎಲ್ಲ ಯಾರ್ಯಾರು ಆ ಯುದ್ಧದೊಳಗೆ ಹೋರಾಡಿರ್ತಾರಲ್ಲ ಆ ವೀರರುಗಳನ್ನು ಕೋಟೆ ಮೇಲೆ ಕರೆಸ್ಕೊಂಡು ಅವ್ರಿಗೆ ಸನ್ಮಾನ ಮಾಡಿ ಮತ್ತು ಬಹುಮಾನನೂ ಕೊಡ್ತಾರೆ. ನೋಡ್ರಿ, ಇಲ್ಲಿ ಈ ಯುದ್ಧದೊಳಗೆ ಶರಣಾಗತನಾಗಿರ್ತಕ್ಕಂಥ ಶತ್ರುಗಳಿಗೆ ಏನು ಮಾಡ್ತಾರೆ, ಈ ಮಾನವೀಯ ನೆಲೆಯಿಂದ ನಮ್ಮ ಶಿವಾಜಿ ಮಹಾರಾಜರು ಬಿಡುಗಡೆಯನ್ನು ಮಾಡ್ತಾರೆ. ಮತ್ತು ಈ ಯುದ್ಧದೊಳಗೆ ಪರಾಕ್ರಮದಿಂದ ಹೋರಾಡಿರ್ತಕ್ಕಂಥ ವೀರರನ್ನೆಲ್ಲಾನು ಪ್ರತಾಪ್ಗಢದ ಮೇಲೆ ಕರೆಸಿ ಅವರಿಗೆ ಸನ್ಮಾನನೂ ಮಾಡ್ತಾರೆ. ಇನ್ನು ಈ ಸ್ವರಾಜ್ಯಕ್ಕೆ ದ್ರೋಹ ಮಾಡಿ ಯಾರು ಈ ಅಫ್ಜಲ್ ಖಾನ್ ಜೋಡಿ ಹೋಗಿ ಸೇರಿರ್ತಾರೆ ನೋಡ್ರಿ, ಅಂಥವ್ರ ವಿರುದ್ಧ ನಮ್ಮ ಶಿವಾಜಿ ಮಹಾರಾಜರು ಕಠೋರವಾದ ಕ್ರಮನ ತಗೊಳ್ತಾರೆ, ಕಠೋರವಾದ ಅವ್ರಿಗೆ ಶಿಕ್ಷೆ ಕೊಡ್ತಾರೆ. ಅಂಥದ್ರೊಳಗೆ ನಿಮ್ಗೆ ಒಂದು ಉದಾಹರಣೆ ನಾನು ಹೇಳ್ತೀನಿ. ಈ ಯಾರು ಖಂಡೋಜಿ ಖೋಪಡೆ ಅನ್ನೋ ಒಬ್ಬ ಸರ್ದಾರ. ಖಂಡೋಜಿ ಖೋಪಡೆ ಅಂದರೆ ಸ್ವಲ್ಪ ಹಿಂದಿನ ಎಪಿಸೋಡ್ದೊಳಗಡೆ ನಿಮಗೆ ಹೇಳಿದ್ವಿ ಈ ಬಗ್ಗೆ. ಏನಪ್ಪ ಅಂತಂದರೆ ಈ ಖಂಡೋಜಿ ಖೋಪಡೆ ಈ ಜಾವಳಿಯ ಸುತ್ತಮುತ್ತಲಿರ್ತಕ್ಕಂತಹ ಪ್ರಾಂತ್ಯಗಳ ಸರ್ದಾರಗಳಲ್ಲಿ ಇವನು ಒಬ್ಬ ಪ್ರಮುಖ ಸರ್ದಾರ. ಯಾರು? ಖಂಡೋಜಿ ಖೋಪಡೆ. ಇವನೇನು ಮಾಡ್ತಾನೆ, ಅಫ್ಜಲ್ ಖಾನ್ ಹೋಗಿ ಸಾಥ್ ಕೊಟ್ಬಿಟ್ಟಿರ್ತಾನೆ. ಈಗ ಇವನು ತನ್ನ ಜೀವ ಉಳಿದ್ರೆ ಸಾಕು ಅಂಥೇಳಿ ಕಾಡೊಳಗೆ ಹೋಗಿ ತಲೆ ಮರ್ಸ್ಕೊಂಡಿರ್ತಾನೆ. ಹೆಂಗಾದ್ರೂ ಜೀವ ಉಳಿ ಗೊತ್ತು ಅವನಿಗೆ, ಇನ್ನು ನನ್ನ ಶಿವಾಜಿ ಮಹಾರಾಜರು ಬಿಡಂಗಿಲ್ಲ, ನನ್ನ ಜೀವ ಹೋಗ್ತದಿನು ಅಂಥೇಳಿ ಏನು ಮಾಡ್ತಾನವ, ತನ್ನ ಅಳಿಯ ಯಾರು ಹೈಬತ್ ರಾವ್ ಅನ್ನೋ ಅವನ ಕಡೆಗೆ ಬರ್ತಾನೆ. ಬಂದು ಏನು ಮಾಡ್ತಾನೆ, ಹೆಂಗರೆ ಮಾಡಿ ನನಗೆ ಶಿವಾಜಿ ಮಹಾರಾಜರಿಂದ ಪ್ರಾಣ ಭಿಕ್ಷೆನ ಕೊಡಿಸು ಅಂತ.
ಹೈಬತ್ರಾವು ಒಂದು ಕ್ಷಣ ನಡಿಗೋಗ್ಬಿಡ್ತಾನೆ ರಾವ. ಯಾಕಂತಂದ್ರೆ ಸ್ವರಾಜ್ಯಕ್ಕೆ ದ್ರೋಹ ಬಗ್ದಂಥವನು ಇವನು. ಇವನಿಗೆ ಹೋಗಿ ನಾನು ಅಲ್ಲಿ ನಮ್ಮ ಶಿವಾಜಿ ಮಹಾರಾಜರ ಹತ್ರ ಹೋಗಿ ನಮ್ಮ ಮಾವಗೆ ಪ್ರಾಣ ಭಿಕ್ಷೆ ಕೊಡ್ರಿ ಅಂತ ಕೇಳಲಿಕ್ಕೆ ಅವನಿಗೆ ಧೈರ್ಯ ಸಾಲಂಗಿಲ್ಲ ರೀ ಅವನಿಗೆ ಹೈಬತ್ರಾವ್. ಆಮೇಲೆ ಇನ್ನೊಂದು, ಈ ಹೈಬತ್ರಾವ್ ಯಾರಪ್ಪ ಅಂತಂದ್ರೆ ನಮ್ಮ ಶಿವಾಜಿ ಮಹಾರಾಜ ಸರ್ದಾರಗಳಲ್ಲಿ ಇವರು ಒಬ್ಬರು, ಹೈಬತ್ರಾವ್ ಒಬ್ಬ ನಿಷ್ಠಾವಂತ ಸರ್ದಾರ. ಸೊ ಅದಕ್ಕೆ ಅವನು ಏನು ಮಾಡ್ತಾನ, ಖಂಡೋಜಿ ಖೋಪಡೆ ಬಂದ್ಬಿಟ್ಟು ಇವನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾನೆ, ಹೆಂಗಾರೆ ಮಾಡಿ ನನ್ನ ಪ್ರಾಣ ಉಳಿಸು ಅಂತ. ಅವನಿಗೆ ಹೈಬತ್ರಾವ್ಗೆ ಧೈರ್ಯ ಸಾಲಂಗಿಲ್ಲ ರೀ. ಕಡಿಗೆ ಏನು ಮಾಡ್ತಾನವ ಅಂತಂದ್ರೆ ಒಂದೇ ಒಂದು ದಾರಿ ಅವನಿಗೆ ಕಾಣಿಸೋದು ಯಾರಪ್ಪ ಅಂತಂದ್ರೆ ಈ ಹಿರಿಯ ಸೇನಾನಿ ಖಾನೋಜಿ ಜೇದೆ ಅವ್ರ ಹತ್ರ ಹೋಗಿ ಕೇಳ್ಕೊಂಡ್ರೆ ಏನಾರು ಕೆಲಸ ಆಗ್ಬೋದಿದು ಅಂತ ಏನು ಮಾಡ್ತಾನವ, ಖಾನೋಜಿ ಜೇದಿ ಅವ್ರ ಹತ್ರ ಬಂದು ನಮ್ಮ ಅವನ ಪ್ರಾಣ ಉಳಿಸ್ರಿ, ಶಿವಾಜಿ ಮಹಾರಾಜ ಹೋಗಿ ನೀವು ರಿಕ್ವೆಸ್ಟ್ ಮಾಡ್ಕೋರಿ ಅಂತ ಕೇಳ್ತಾನೆ. ಖಾನೋಜಿ ಜೇದೆ ಅವರು ಅಂತಾರೆ, ಯಾಕಪ್ಪ ಅಂತಂದ್ರೆ ನಾನು ಅಲ್ಲಿ ಹೋಗಿ ಕೇಳುವಂಥ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸ್ವರಾಜ್ಯಕ್ಕೆ ದ್ರೋಹ ಮಾಡ್ದಂಥವನು, ಅವನ ಬಗ್ಗೆ ನಾ ಹೆಂಗೆ ಹೋಗಿ ಕೇಳಲಿ, ಇಲ್ಲ ಅಂತಾರೆ ಅವರು. ಬಟ್ ಇವನು ಬಿಡಂಗಿಲ್ಲ ರೀ ಹೈಬತ್ರಾವ್, ರಿಕ್ವೆಸ್ಟ್ ಮಾಡ್ಕೋತಾನ. ಅವನು ಒತ್ತಾಯಕ್ಕೆ ಮಣಿದು ಖಾನೋಜಿ ಜೇದೆ ನಮ್ಮ ಶಿವಾಜಿ ಮಹಾರಾಜರಂತೆಕ್ಕ ಬರ್ತಾರೆ. ಶಿವಾಜಿ ಮಹಾರಾಜರಂತೆ ಬಂದು ಈ ಖಂಡೋಜಿ ಖೋಪಡೆ ಹೆಸರು ಕೇಳಿದ ತಕ್ಷಣ ನಮ್ಮ ಶಿವಾಜಿ ಮಹಾರಾಜರಿಗೆ ಸಿಟ್ಟು ನೆತ್ತಿಗೆ ಇರ್ತದೆ ರೀ. ಅವ್ರು ಹೇಳ್ತಾರೆ, ಅವ್ರು ಸ್ವರಾಜ್ಯದ ವಿರುದ್ಧ ಕತ್ತಿ ಎತ್ತವ ಅವನು ಕ್ಷಮೆಗೆ ಅರ್ಹನಲ್ಲ, ಅವನ ಕುತ್ತಿಗಿನ ಕತ್ತರಿಸ್ರಿ ಅಂತ ಆದೇಶ ಹೊರಡಿಸ್ತಾರೆ. ಏನ ಸಿಟ್ಟಿನ ಅಂದ್ರೆ ಅವನ ಹೆಸರು ಕೇಳಿದ ತಕ್ಷಣ ಸಿಟ್ಟು ಹಂಗೆ ಏನು ರಪ್ಪ ಅಂತ ಏರ್ತದಲ್ರಿ, ಹಾಗೆ ನಮ್ಮ ಶಿವಾಜಿ ಮಹಾರಾಜರು ಕಂಟ್ರೋಲ್ ಮಾಡ್ಕೋತಾರೆ. ಯಾಕಪ್ಪ ಅಂತಂದ್ರೆ ಹಿರಿಯ ಸೇನಾನಿ ಖಾನೋಜಿ ಜೇದೆ ಬಂದು ಹೇಳ್ಯಾರಲ್ಲ, ಹೇಳ್ತಾರೆ ನಮ್ಮ ಶಿವಾಜಿ ಮಹಾರಾಜರು, ನೋಡ್ರಿ ಅವನು ಏನಪ್ಪ ಅಂತಂದ್ರೆ ಸ್ವರಾಜ್ಯಕ್ಕೆ ದ್ರೋಹ ಬಗ್ದಂಥ ವ್ಯಕ್ತಿ ಅವನು. ನೀವು ಬಂದು ಹೇಳಲಿಕ್ಕತ್ತೀರಿ, ಕಷ್ಟ ಕಾಲದೊಳಗೆ ನೀವು ನಮ್ಮ ಕೈ ಹಿಡ್ದಿರಿ, ಮತ್ತು ವಯಸ್ಸಿನಲ್ಲಿ ಹಿರಿಯರು ನೀವು, ಆ ಗೌರವಕ್ಕೆ ಅವನಿಗೆ ನಾನು ಪ್ರಾಣ ಭಿಕ್ಷೆನ ಕೊಟ್ಟೀನಿ ಅಂತ ನಮ್ಮ ಶಿವಾಜಿ ಮಹಾರಾಜರು ಹೇಳ್ತಾರೆ. ಹೇಳಿ ಆಮೇಲೆ ಹೇಳ್ತಾರೆ ಅವರು ಏನಪ್ಪ ಅಂತಂದ್ರೆ ಈ ಖಂಡೋಜಿ ಖೋಪಡೆ ಬಲಗೈ ಮತ್ತು ಎಡಗಾಲನ್ನು ಕತ್ತರಿಸಿ ತೊಗೊಂಬರ್ರಿ, ಪ್ರಾಣ ಭಿಕ್ಷೆನ ಕೊಡ್ತೀನಿ, ಬಟ್ ಅವನು ಸ್ವರಾಜ್ಯಕ್ಕೆ ದ್ರೋಹ ಮಾಡಿದಂಥ ವ್ಯಕ್ತಿ ಅವನು, ಅವನಿಗೆ ಶಿಕ್ಷೆ ಆಗಲೇಬೇಕು, ಅದಕ್ಕೆ ಏನು ಮಾಡ್ರಿ, ಒಂದು ಬಲಗೈ ಮತ್ತು ಎಡಗಾಲನ್ನು ಕತ್ತರಿಸಿ ತೊಗೊಂಡು ಬರ್ರಿ ಅಂದಾಗ ಖಾನೋಜಿ ಜೇದೆಗೆ ಸ್ವಲ್ಪ ಅಸಮಾಧಾನ ಆಗ್ತದ್ರಿ ಅವ್ರಿಗೆ. ಅವ್ರಂತಾರ, ಅವನ ಕೈ ಮತ್ತು ಕಾಲನ್ನು ಕತ್ತರಿಸೋದಾದ್ರೆ ನನ್ನ ಮಾತಿಗೆ ಬೆಲೆಯಲ್ಲಿ ಅಂತ ತಮ್ಮ ಅಸಮಾಧಾನನ ಖಾನೋಜಿ ಜೇದೆ ಹೊರಗಾಕ್ತಾರೆ.
ಮುಂದೇನಾಗ್ತದ, ಈ ಖಂಡೋಜಿ ಖೋಪಡೆದು ಪರಿಸ್ಥಿತಿ ಏನಾಗ್ತದೆ, ಅವ್ನ ಪ್ರಾಣ ಉಳಿತದೋ ಅಥವಾ ಈ ಕೈ ಕಾಲು ತೆಗಿಬೇಡ ಅಂತ ಏನಾದರೂ ಮತ್ತು ನಮ್ಮ ಶಿವಾಜಿ ಮಹಾರಾಜರು ಹೇಳ್ತಾರೋ. ಆಮೇಲೆ ಈ ಅಫ್ಜಲ್ ಖಾನ್ ಮಗ ಫಾಜಲ್ ಖಾನ ಮತ್ತು ಅವನ ಸರ್ದಾರ ಮುಸೆ ಖಾನ ಅವರು ಓಡೋಗಿರ್ತಾರೆ ನೋಡ್ರಿ, ಅವ್ರ ಪರಿಸ್ಥಿತಿ ಏನಾಗ್ತದ. ಆಮೇಲೆ ಈ ಗೋಪಿನಾಥ್ ಪಂತ್ರಗೆ ಹೇಳಿ ಅಫ್ಜಲ್ ಖಾನ್ ಕರ್ಕೊಂಬಂದಿರ್ತಾನಲ್ರಿ ಬಿಜಾಪುರದಿಂದ ಮುತ್ತುರತ್ನ ವ್ಯಾಪಾರಿಗಳನ್ನ, ಅವ್ರು ಕರ್ಕೊಂಬರ್ರಿ ಮ್ಯಾಲೆ ಅಂತ ಹೇಳಿರ್ತಾರಲ್ಲ, ಅವ್ರ ಪರಿಸ್ಥಿತಿ ಏನಾಗ್ತದೆ, ಅವ್ರ ಜೊತೆ ನಮ್ಮ ಶಿವಾಜಿ ಮಹಾರಾಜರದ್ದು ನಡೆ ಹೆಂಗೆ ಏನಾಗ್ತದೆ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ಅಂತನಾರ. ಅಲ್ಲಿ ತನಕ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮೇಲೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತು ಮುಂದಿನ ಭೇಟಿ ಆಗೋಣಂತ. ಅಲ್ಲಿ ತನಕ ಎಲ್ಲ ದಣ್ಯಗಳಿಗೆ ನಮಸ್ಕಾರ ರೀ.